ಶರಣ್ರಿಪ್ಪ ಎಲ್ಲರಿಗೂ. ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಬೆಳಿಗ್ಗೆ ಬೆಳಿಗ್ಗೆ ಬಿಳಿಜಾಲ ರೊಟ್ಟಿ ಇದ್ರೆ ಸಾಕು, ದೇವ್ರ ಮನೆಗೆ ಬಂದಂಗೆ ಆಗಿಬಿಡ್ತೈತಿ. ಹೌದಂತಿರೋ ಇಲ್ಲಂತಿರೋ? ಸೊ ನನ್ನ ಚಾನಲಿಗೆ ನಿಮಗೆ ಸ್ವಾಗತ. ನಾ ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದನ್ನೋಕ್ಕಿಂತ ಅದ್ರದ್ದು ಬೆನಿಫಿಟ್ಸ್ ಏನು ಅನ್ನೋದು ನಾ ನಿಮಗೆ ಡೀಟೇಲಾಗಿ ತಿಳಿಸ್ತೀನಿ. ಅದನ್ನು ನೀವು ತಿಳ್ಕೊಂಡು ಬಿಟ್ರಂದ್ರೆ ಭಾರಿ ಖುಷಿ ಆಗ್ಬಿಡ್ತೀರಿ. ಅಯ್ಯೋ, ನಾವು ದಿನ ತಿನ್ನೋ ಆಹಾರದಾಗ ಈ ಪರಿ ಬೆನಿಫಿಟ್ಸ್ ಐತಾ ಅಂತ ಶಾಕು ಆಗಿಬಿಡ್ತೀರಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಕಡಿ ತನಕ ನೋಡೋದು ಮರ್ಯಾಕೆ ಹೋಗಬೇಡ್ರಿ. ಸೊ ಇಲ್ಲಿ ನಾನು ನಿಮಗೆ ಇವತ್ತು ತೋರ್ಸಾತಿದ್ದ ಸ್ಪೆಷಲ್ ರೆಸಿಪಿ ಯಾವುದಪ್ಪ ಅಂತಂದ್ರೆ ಸಬ್ಬಸ್ಗಿ ಸೊಪ್ಪಿನ ಜೊತೆ ವಟಾಣಿ ಕಾಳು ಹಾಕಿ ಮಾಡೇನಿ. ಈ ಥರದ ಬೆನಿಫಿಟ್ಸ್ ಭಾಳ ಇರ್ತೈತಿ. ಈ ಥರ ರೆಸಿಪಿ ನಿಮಗೆ ವೀಡಿಯೋ ನೋಡ್ರೆ ಗೊತ್ತಾಗಿ ಬಿಡ್ತೈತಿ. ಬಟ್ ಬೆನಿಫಿಟ್ಸ್ ನಾ ಈಗೇನು ಹೇಳತ್ತನಲ್ಲ, ಅದನ್ನ ಒಂದು ನೋಟ್ಬುಕ್ನ್ಯಾಗ ಬರೆದಿಟ್ಕೊಂಡ್ರೆ ಭಾಳ ಚಲೋ ಅಂತ ಹೇಳಬೇಕು. ಯಾಕಂದ್ರೆ ಇದ್ರದ್ದು ಆ ಪರಿ ಬೆನಿಫಿಟ್ಸ್ ಐತಿ. ನಾವು ಈ ಪಲ್ಯ ದಿನ ತಿಂತಿರ್ತೇವೆ, ಬಟ್ ಇದ್ರದ್ದು ಇಷ್ಟು ಬೆನಿಫಿಟ್ಸ್ ಐತಾ ಅಂತ ನಮಗೆ ಗೊತ್ತಿರಂಗಿಲ್ಲ. ಸಪೋಸ್ ನೀವೇನಾದರೂ ಇದನ್ನು ದಿನ ತಿನ್ನಕತ್ತಿಲ್ಲ ಅಂತಂದ್ರೆ ಮೊದಲು ಇದನ್ನು ದಿನ ಯಾವುದಾದ್ರೂ ಒಂದು ರೂಪದಾಗ ತಿನ್ನೋದ ರೂಢಿ ಮಾಡ್ಕೊರಿ. ಈ ಸಬ್ಬಸ್ಗಿ ಸೊಪ್ಪೊಳಗಿರುವಂಥ ಜೀವಸತ್ವಗಳು ಮತ್ತು ಖನಿಜಗಳಿಂದ ಏನಾಗ್ತೈತೆ ಅಂದ್ರೆ ನಮಗೆಲ್ಲರಿಗೂ ಡೈಜೆಷನ್ಗೆ ಭಾಳ ಹೆಲ್ಪ್ ಆಗ್ತೈತೆ. ಮತ್ತು ಭಾಳ ಜನ ಗ್ಯಾಸ್ಟ್ರಿಕ್ ಅಂತಿರ್ತಾರೆ, ಯೋ ಒಂಥರ ಬ್ಲೋಟಿಂಗ್ ಸೆನ್ಸೇಷನ್ ಆಗತೈತೋ ಮಾರಾಯ, ಹೊಟ್ಟೆ ಉಬ್ಬಿದಂಗೆ ಆಗತೈತೆ ಅಂತಿರಲ್ಲ, ಅದು ಕಡಿಮೆ ಆಗ್ತೈತಿ. ಮತ್ತು ಹೆಣ್ಮಕ್ಳೊಳಗೆ ಈ ಪೀರಿಯಡ್ ಆದ ಟೈಮ್ನಾಗ ಭಾಳ ಟಯರ್ಡ್ ಆಗ್ತಿರ್ತಾರೆ, ಒಂಥರ ಕಿರಿಕಿರಿ ಮಾಡ್ಕೋತಿರ್ತಾರೆ, ಒಂಥರ ಸುಸ್ತಾದಂಗೆ ಆಗ್ತಿರ್ತಾರಲ್ಲ, ಅದನ್ನೆಲ್ಲನೂ ಇದು ಕಡಿಮೆ ಮಾಡ್ತೈತಿ. ಇಷ್ಟ ಅಲ್ದನ ಆಟೋ ಇಮ್ಯೂನ್ ಡಿಸೀಸ್ ಇರುವಂಥ ಈ ಸಂಧಿವಾತ ಎಲ್ಲರಿಗೂ ಇರ್ತೈತಿ. ಸೊ ಅದನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಯಾಕಂತಂದ್ರೆ ಇದ್ರೊಳಗಿರುವಂಥ ಲಿಮೋನೆನ್ ಮತ್ತು ಕಾರ್ಮೋನ, ಅನೆಥೋಫೋರಿನ್ ಅಂತ ಭಾಳ ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಖನಿಜಾಂಶಗಳು, ವಿಟಮಿನ್ಸ್ಗಳು ಇರೋದ್ರಿಂದ ಏನಂದ್ರೆ ಇವು ಬರೀ ಸಂಧಿವಾತ ಮಾತ್ರ ಅಲ್ಲ, ಈ ಆಸ್ಟೋಪೊರೋಸಿಸ್ ಅನ್ನೋ ಈ ಡಿಸೀಸನ್ನು ಕೂಡ ಕಡಿಮೆ ಮಾಡ್ತೈತೆ. ಆಸ್ಟೋಪೊರೋಸಿಸ್ಸು ಇವಾಗ 60 ವರ್ಷದ ಮೇಲ್ಪಟ್ಟ ಎಲ್ಲ ಹೆಣ್ಮಕ್ಳೊಳಗೂ ಭಾಳ ಕಾಮನ್ ಆಗಿಬಿಟ್ಟೈತೆ. ಅದು ಆಫ್ಟರ್ ಮೆನೋಪೋಸ್ ಬರ್ತೈತೆ ಅಂತ ಹೇಳ್ತಾರೋ, ಅದನ್ನು ಭಾಳ ಕೆಟ್ಟಿದ್ದು ತಡೆಗಟ್ತೈತಿ. ಅಷ್ಟೇ ಅಲ್ದನ ಭಾಳ ಜನಕ್ಕೆ ಒಟ್ಟು ರಾತ್ರಿ ನಿದ್ದಿನ ಬರ್ತಿರಲ್ಲ, ಅಯ್ಯೋ ಮಾರಾಯ ನಿದ್ದಿನ ಆಗೋದಿಲ್ಲ ಅಂತಿರ್ತಾರೆ. ಅಂಥವ್ರು ಸಬ್ಬಸ್ಗಿ ಸೊಪ್ಪನ್ನು ದಿನಾ ಒಂದು ರೀತಿಯಲ್ಲಿ ಒಂದು ಪಲ್ಯ ಮಾಡ್ಕೊಂಡು ತಿನ್ನಿರಿ, ಒಂದು ರೊಟ್ಟಿ ಒಳಗೆ ತಟ್ಕೊಂಡು ತಿನ್ನಿರಿ, ವಡೆ ಮಾಡ್ಕೊಂಡು ತಿನ್ನಿರಿ, ಏನಾದರೂ ಮಾಡ್ಕೊಂಡು ತಿಂದು ಇದನ್ನು ದೇಹಕ್ಕೆ ಡೈಲಿ ಸೇರಿಸೋದು ಭಾಳ ಇಂಪಾರ್ಟೆಂಟ್. ಹಾಲಿನಕ್ಕಿಂತನೂ ಜಾಸ್ತಿ ಕ್ಯಾಲ್ಶಿಯಮ್ ಇದ್ರೊಳಗಿರೋದ್ರಿಂದ ಇದು ನಮ್ಮ ಮೂಳೆಗಳ ಸ್ಟ್ರಾಂಗ್ ಸ್ಟ್ರೆಂತಿಗೆ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಮತ್ತು ಮೂಳೆಗಳ ನಷ್ಟ ಆಗೋದು ಅಂದ್ರೆ ಮೂಳೆಗಳ ಸವೆತದಿಂದ ಏನು ಆಸ್ಟೋಪೊರೋಸಿಸ್ ಉಂಟಾಗ್ತೈತಿ, ಅದನ್ನು ಕಡಿಮೆ ಮಾಡ್ತೈತಿ. ಮತ್ತು ಯಾವುದಾದ್ರೂ ಗಾಯಗಳಾಗಿದ್ರೆ, ಸ್ಪೆಷಲಿ ಮೂಳೆಗಳೇನಾದರೂ ಬ್ರೇಕ್ ಆಗಿದ್ರೆ ಅದನ್ನು ರಿಪೇರಿ ಮಾಡೋಕೆ ಈ ಸಬ್ಬಸ್ಗಿ ಸೊಪ್ಪು ಭಾಳ ಇಂಪಾರ್ಟೆಂಟ್. ಅಷ್ಟೇ ಅಲ್ದೆ ಹಾಲು ಉಣಿಸುವಂಥ ತಾಯಂದಿರಿಗೆ ಹಾಲಿನ ಉತ್ಪತ್ತಿನ ಜಾಸ್ತಿ ಮಾಡ್ತೈತೆ, ಅವ್ರಿಗೆ ಇದನ್ನು ಡೈಲಿನೂ ಕೊಡ್ರಿ. ಅಷ್ಟೇ ಅಲ್ಲದೆ ಇದ್ರೊಳಗೆ ಆ್ಯಂಟಿ ಮೈಕ್ರೋಬಿಲನು ಚಟುವಟಿಕೆಯಿಂದ ಏನಾಗ್ತೈತಿ ಅಂತಂದ್ರೆ ನಮ್ಮ ದೇಹದೊಳಗೆ ಇರುವಂಥ ಯಾವುದಾದ್ರೂ ಸೋಂಕು ನಮಗೆ ಗೊತ್ತಿರಂಗಿಲ್ಲ, ದೀರ್ಘಕಾಲದಿಂದ ಯಾವುದಾದ್ರೂ ಒಂದು ಸೋಂಕು ಇರ್ತೈತಿ, ಹೌದಿಲ್ಲ? ಅದನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಅಷ್ಟೇ ಅಲ್ದ ಭಾಳ ಜನ ಅನ್ನೆಸೆಸರಿಯಾಗಿ ಬಿಕ್ಕುತ್ತಿರ್ತಾರೆ. ಓಕೆ, ಸೊ ಕೆಲವೊಂದು ಸಲ ಅವ್ರದ್ದು ಏನಂತಾರೆ ಅನ್ನನಾಳ ಇದನ್ನಾಗಿರ್ತೈತಿ, ಏನೋ ಒಂದಾಗಿ ಸ್ವಲ್ಪ ಬಿಕ್ಕಳಿಕೆ ಜಾಸ್ತಿ ಆಗ್ತೈತಿ. ಅವ್ರಿಗೆ ನಾವು ಇದನ್ನು ಕೊಡೋದ್ರಿಂದ ಬಿಕ್ಕಳಿಕೆನೂ ಕಡಿಮೆ ಆಗ್ತೈತಿ. ನಾರ್ಮಲಾಗಿ ಬಿಕ್ಕುದು ಹೇಳತ್ತಿಲ್ಲ, ಕೆಲವೊಬ್ರಿಗೆ ಬಿಕ್ಕಳಿಕೆನೂ ಒಂದು ಪ್ರಾಬ್ಲಮ್ ಇರ್ತೈತಿ, ಅವ್ರಿಗೆ ಹೇಳತ್ತೀನಿ. ಅಷ್ಟ ಅಲ್ದನ ಇದು ನಮ್ಮ ದೇಹದಲ್ಲಿ ಎಲ್ಲೋ ಒಂದು ಕಡೆ ಉರಿಯೂತ, ಫಾರ್ ಎಕ್ಸಾಂಪಲ್ ನಾ ಪ್ರೈವೇಟ್ ಪಾರ್ಟದ್ದು ಹೇಳತ್ತೀನಿ, ಸೊ ಅದನ್ನು ಕೂಡ ಇದು ಕಡಿಮೆ ಮಾಡ್ತೈತಿ. ಮತ್ತು ಯಾರಿಗೆಲ್ಲ ಪೀರಿಯಡ್ ಇರ್ರೆಗ್ಯುಲರ್ ಆಗಿರ್ತೈತಿ ಅದನ್ನು ಕಡಿಮೆ ಮಾಡ್ತೈತಿ. ಮತ್ತು ಯಾರೆಲ್ಲ ಕನ್ಸೀವ್ ಆಗಕ್ಕೆ ಟ್ರೈ ಮಾಡತ್ತೀರಿ ಇದನ್ನು ತಗೊಳ್ಳೋದು ಭಾರಿ ಇಂಪಾರ್ಟೆಂಟ್. ಯಾಕಂದ್ರೆ ಪೀರಿಯಡನ್ನು ರೆಗ್ಯುಲರ್ ಮಾಡೋದು ಅಷ್ಟೇ ಅಲ್ದನ ನಿಮ್ಮ ಹಾರ್ಮೋನನ್ನು ಇದು ಬ್ಯಾಲೆನ್ಸ್ ಮಾಡ್ತೈತಿ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋ ಈ ಸಬ್ಬಸಿಗೆ ಸೊಪ್ಪನ್ನು ನಾವು ದಿನಾ ತಿಂದ್ರೂ ತಪ್ಪಾಗೋದಿಲ್ಲ. ಸೊ ನಾ ಈ ಥರದ್ದು ಭಾಳ ರೆಸಿಪಿ ನನ್ನ ಪ್ರೀವಿಯಸ್ ವೀಡಿಯೋಸ್ ಒಳಗೆಲ್ಲ ಹೇಳೇನಿ, ಹೋಗಿ ಚೆಕ್ ಮಾಡ್ಕೊರಿ. ನೀವು ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಯಾವುದಾದ್ರೂ ಬಜ್ಜಿ ಬೋಂಡ ಮಾಡೋದಿದ್ರು ಡೈಲಿ ಸಬ್ಬಸಿಗೆ ಸೊಪ್ಪನ್ನು ಸೇರಿಸ್ಕೊರಿ. ಇಲ್ಲ ಅಂತಂದ್ರೆ ಸಾರೊಳಗೆ ಮಾಡ್ಕೊಂಡು ಕೂಡ ನೀವು ತಿನ್ಬೋದು. ಭಾರಿ ಭಾರಿ ಬೆನಿಫಿಟ್ಸು, ವೆರೈಟಿ ಆಫ್ ಡಿಶಸ್ನ ಇದನ್ನು ಮಾಡ್ಕೊಂಡು ಡೈಲಿ ತಿನ್ನೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇರಬೇಕಾದ್ರೆ ನಾವು ಇದನ್ನು ಯಾಕೆ ತಿನ್ನಬಾರ್ದು? ಸೊ ವಿಡಿಯೋ ನೋಡಿ ನಿಮಗೆಲ್ಲ ರೆಸಿಪಿ ಹೆಂಗೆ ಮಾಡೋದಂತ ಗೊತ್ತಾಗೈತಿ. ಅದು ಎಣ್ಣೆ ಇಲ್ದನ ಮಾಡ್ಕೊಂಡು ತಿನ್ನಿರಿ, ಆವಾಗನ ಈ ಥರದ್ದು ಬೆನಿಫಿಟ್ಸ್ ಜಾಸ್ತಿ ಇರ್ತೈತಿ. ಯಾಕಂದರೆ ಇದ್ರೊಳಗಿರೋ ನ್ಯೂಟ್ರಿಷನ್ ಹಾಳಾಗೋದಿಲ್ಲ. ನ್ಯೂಟ್ರಿಷನ್ ಹಾಳಾಗಿರುವಂಥ ಸಿಕ್ಕಾಪಟ್ಟೆ ಬೇಯಿಸಿರೋ ಫುಡ್ಡನ್ನು ತಿನ್ನೋದ್ರಿಂದ ಏನೂ ಉಪಯೋಗ ಇಲ್ಲ. I hope ನಿಮಗೆ ಈ ವಿಡಿಯೋ ಭಾಳ ಇಷ್ಟ ಆಗೈತಿ ಮತ್ತು ಇನ್ಫಾರ್ಮೇಟಿವ್ ಅಂತ ಅನ್ಸೈತಿ ಅಂತ ನಾ ಅನ್ಕೋತೇನೆ. ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ.